ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಬೆಳ್ಳಟ್ಟಿ ಗ್ರಾಮ ಪಂಚಾಯತಿಗೆ ಧಿಡೀರನೆ ಲೋಕಾಯುಕ್ತ DYSP ರವಿ ಪುರುಷೋತ್ತಮ್ ಭೇಟಿ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಬೆಳ್ಳಟ್ಟಿ ಗ್ರಾಮ ಪಂಚಾಯತಿಗೆ ಜಿಲ್ಲಾ ಲೋಕಾಯುಕ್ತ ಅಧಿಕಾರಿ ರವಿ ಪುರುಷೋತ್ತಮ್ ಹಾಗೂ ತಂಡದವರು ದಿಢೀರನೆ ಭೇಟಿ ನೀಡಿ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದಂಥ ದಾಖಲಾತಿಗಳನ್ನು ಪರಿಶೀಲಿಸಿದರು. ಜೊತೆಗೆ ಗ್ರಾಮ ಪಂಚಾಯತಿ ಕಟ್ಟಡ ಕೂಡ ಪರಿವೀಕ್ಷಣಿಸಿದರು. ಗ್ರಾಮ ಪಂಚಾಯತಿ ಸಿಬ್ಬಂದಿಗಳ ಬಳಿ ಪಂಚಾಯಿತಿಗೆ ಸಂಬಂಧಿಸಿದ ಮಾಹಿತಿಯನ್ನು ಕೇಳಿ ಪಡೆದುಕೊಂಡರು. ಬೆಳ್ಳಟ್ಟಿ ಗ್ರಾಮ ಪಂಚಾಯಿತಿಯ ಕಾರ್ಯವೈಖರಿ ನೋಡಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಹನುಮಂತಪ್ಪ ತಿಪ್ಪಣ್ಣ ತಳವಾರ್ ಹಾಗೂ ಕಾರ್ಯದರ್ಶಿ ಬಸವರಾಜ ಸುಗ್ನಳ್ಳಿ ಅವರು ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಎಸ್.ಎಸ್. ತೇಲಿ, ಪ್ರಕಾಶ್ ಗುಬ್ಬಿ, ವಿರೂಪಾಕ್ಷ ಅರುಷ್ನದ್, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ವಿಶಾಲಾಕ್ಷ ಪಾಟೀಲ್, ಮಹೇಂದ್ರ ವಜ್ರದ್, ಪವನ್ ಕುಮಾರ್, ಭಿಕ್ಷಾವತಿ ಮಠ್ ಹಾಗೂ ಉಳಿದ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಗ್ರಾಮ ಸಭೆದು ಫೋಟೋ ಇಲ್ಲ.
ಗ್ರಾಮ ಸಭೆ ಇದ್ರಾಗ ಹೆಸರಿಲ್ಲ. ಗ್ರಾಮ ಸಭೆ ಬೇರೆ.
ಗ್ರಾಮ ಸಭೆ
ಒಂದು ಕಾಮಗಾರಿ ಪ್ರೊಸೀಡಿಂಗ್ ಮಾಡಿರ್ತಿರಲ್ಲ.
ಪ್ರೊಸೀಡಿಂಗ್ಸ್ ಮಾಡ್ತಾರೆ. ಹಾಂ, ಮಾಡಿರ್ತೀವಿ. ಕ್ರಿಯೇಟ್.
ಅದೇ ಟರೋ ಟರೋ ಕ್ರಿಯಾಜೀನಿಯಲ್ಲಿ. ಎಷ್ಟು ಐತೆ ಅನ್ನೋದು? ಅನುಪಾತ ಎಷ್ಟೈತೆ?
ಒಟ್ಟು ಟೋಟಲ್ ಎಷ್ಟು ಲಕ್ಷ?
ಎಷ್ಟು ಲಕ್ಷ ಐತೆ ಅನ್ನೋದು? ಲಕ್ಷನ, 1 ಲಕ್ಷದ ಏನು ಸಾವಿರ?
ಇದರ ಅಮೌಂಟ್.